ಗಡಿರಾಯಪಳ್ಳಿ ಗ್ರಾಮದಲ್ಲಿ ನೀಲಿ ಧ್ವಜಕ್ಕೆ ಕಿಡಿಗೇಡಿಗಳಿಂದ ಬೆಂಕಿ ಪ್ರಕರಣ. ಗ್ರಾಮದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾರವರ ಸಮ್ಮುಖದಲ್ಲಿ ಶಾಂತಿ ಸಭೆ. ಹುಲಸೂರು ತಾಲೂಕಿನ ಗಡಿರಾಯಪಳ್ಳಿ ಗ್ರಾಮದಲ್ಲಿ ಈಚೆಗೆ ಗ್ರಾಮದ ಅಂಬೇಡ್ಕರ್ ಭಾವಚಿತ್ರದ ಬಳಿ ಇರುವ ನೀಲಿ ಧ್ವಜಕ್ಕೆ ಕಿಡಿಗೇಡಿಗಳಿಂದ ಬೆಂಕಿ ಹಚ್ಚಿ ಧ್ವಜ ಸುಟ್ಟ ಘಟನೆ ನಡೆದಿದ್ದು, ಗ್ರಾಮದಲ್ಲಿ ವಾತಾವರಣ ಉದ್ವಿಗ್ನಗೊಂಡಿರುವ ಹಿನ್ನೆಲೆ ಗಡಿರಾಯಪಳ್ಳಿ ಗ್ರಾಮಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಅವರು ಸೋಮವಾರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಗ್ರಾಮಸ್ಥರನ್ನು ಒಂದೆಡೆ ಸೇರಿಸಿ ಶಾಂತಿ ಸಭೆ ನಡೆಸಿದರು. ಶಾಂತಿ ಸಭೆಯಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಮಾತನಾಡಿ, ಘಟನೆಗೆ ಕಾರಣರಾದವರ ವಿರುದ್ಧವಷ್ಟೇ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಲಿದೆ. ಮುಗ್ಧರು, ಅಮಾಯಕರಿಗೆ ವಿನಾಕಾರಣ ತೊಂದರೆ ಕೊಡುವುದಿಲ್ಲ. ಘಟನೆಗೆ ಸಂಬಂಧಿಸಿದಂತೆ ಸಂಬಂಧಪಟ್ಟ ಅಧಿಕಾರಿಗಳ ವರದಿ ಮೂಲಕ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಅಲ್ಲಿಯವರೆಗೆ ಯಾರೂ ಕಾನೂನು ಕೈಗೆತ್ತಿಕೊಳ್ಳದೆ ಎಲ್ಲರೂ ಸೌಹಾರ್ದತೆಯಿಂದ ಬದುಕಬೇಕು ಎಂದು ಸಲಹೆ ನೀಡಿದರು. ಗ್ರಾಮದಲ್ಲಿ ಶಾಂತಿ ಸ್ಥಾಪನೆಗೆ ಎಲ್ಲರೂ ಸಹಕಾರ ಕೊಡಬೇಕು ಎಂದು ಸಾರ್ವಜನಿಕರಿಗೆ ಮನವಿ ಮಾಡಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಮಾತನಾಡಿ, ಸರ್ಕಾರದ ನಿಯಮಾವಳಿ ಪ್ರಕಾರ ಯಾರೂ ಸರ್ಕಾರಿ ಜಾಗ ಕಬ್ಜೆ ಮಾಡುವಂತಿಲ್ಲ. ಹಾಗೆ ನಿಯಮ ಬಾಹಿರ ಕೂಡ ಮಹಾತ್ಮರ ಭಾವಚಿತ್ರ ಅಳವಡಿಸಿದಲ್ಲಿ ಅದಕ್ಕೆ ಕಾವಲು ನೀವೇ ನೀಡಬೇಕಾಗುತ್ತದೆ. ಈಗ ಗ್ರಾಮದಲ್ಲಿ ಅನಧಿಕೃತ ಜಾಗದಲ್ಲಿ ಕೂಡಿಸಿದ ಅಂಬೇಡ್ಕರ್ ಭಾವಚಿತ್ರದ ತೆರವುಗೊಳಿಸಬೇಕು. ಯಾರು ಕಾನೂನು ತಮ್ಮ ಕೈಯಲ್ಲಿ ತೆಗೆದುಕೊಳ್ಳಬೇಡಿ ಮತ್ತು ಮಹನೀಯರ ಅಪಮಾನ ಮಾಡಬೇಡಿ. ತಮಗೆ ಮಹನೀಯರ ಭಾವಚಿತ್ರ, ಪುತ್ಥಳಿ ಕೂಡಿಸಬೇಕಾದಲ್ಲಿ ಸರ್ಕಾರಿ ನಿಯಮದ ಪ್ರಕಾರ ಕಾನೂನಿನ ಚೌಕಟ್ಟಿನಲ್ಲಿ ಮನವಿ ಸಲ್ಲಿಸಿ ತಾಳ್ಮೆಯಿಂದ ಸರ್ಕಾರದ ಮಾನ್ಯತೆ ಪಡೆಯಬೇಕು ಎಂದರು. ಈ ವೇಳೆ ಗ್ರಾಮದ ಎರಡೂ ಸಮುದಾಯದ ಪ್ರಮುಖರಿಂದ ತಮ್ಮ ತಮ್ಮ ಅನಿಸಿಕೆಗಳು ಶಾಂತಿ ಸಭೆಯಲ್ಲಿ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಮುಕುಲ್ ಜೈನ್, ತಹಸೀಲ್ದಾರ್ ಶಿವಾನಂದ ಮೇತ್ರೆ, ಸಿಪಿಐ ಅಲಿ ಸಾಬ್, ಸಮಾಜ ಕಲ್ಯಾಣ ಅಧಿಕಾರಿ ದಿಲೀಪ್ ಉತ್ತಮ್, ತಾಲೂಕು ಪಂಚಾಯತಿ ಇಒ ಮಹಾದೇವ್ ಜಮ್ಮು, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸೋನಿಯಾ ಸಿದ್ದರೋಡ್ ಪಾಟೀಲ್, ಪಿಎಸ್ಐ ನಾಗೇಂದ್ರ ಜಯಶ್ರೀ, ಶಿವಪ್ಪ ಮೇಟಿ, ಪಿಡಿಒ ಸಂದೀಪ್ ಬಿರಾದರ್ ಸೇರಿ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾವು ಒಂದೇ ಇದ್ವಿ. ಸ್ಟೇಜ್ ಮೇಲೆ ನೋಡ್ತಾ ಇದ್ರ ಜಿಲ್ಲಾ ಆಡಳಿತ ಎಲ್ಲ ಒಟ್ಟಿಗೆ ಕುಂತಿದೆ. ಒಂದೇ ಇದೀವಿ ಅಂತ ಹೇಳಕ್ಕೆ ಆಗ್ತಾ ಇಲ್ಲ. ನಾವು ಮತ್ತೆ ಇವರು, ನಾವು ಮತ್ತೆ ಅವರು, ಅದು ನೀವೇ ಯೋಚನೆ ಮಾಡ್ಬೇಕು ಹೇಗೆ ಮಾತಾಡ್ತೀರಿ ಮತ್ತೆ ಎಷ್ಟು ಯೂನಿಟಿ ಇದೆ ನಿಮ್ಮ ಊರ ಒಳಗಡೆ. ಈಗ ವಿಷಯ ಬಗ್ಗೆ ಮಾತಾಡ್ಬೇಕಿದ್ರೆ ಪ್ರೈವೇಟ್ ಲ್ಯಾಂಡ್, ಗೌರ್ಮೆಂಟ್ ಲ್ಯಾಂಡ್ ಅವೆಲ್ಲ ನೀವು ಹೇಳ್ತಾ ಇದ್ರಿ, ಆಯ್ತು. ಅದು in any case PDO ಅವರು ಈಗಾಗಲೇ ಹೇಳಿದ್ದಾರೆ, ಗಾಂವ್ ಠಾಣಾ ಲ್ಯಾಂಡ್ ಇದೆ. ಗಾಂವ್ ಠಾಣಾ ಲ್ಯಾಂಡ್ ಇದ್ರೆ, ಗೌರ್ಮೆಂಟ್ ಲ್ಯಾಂಡ್ ಇದ್ರೆ ನೀವು ತುಂಬಾ ಲೀಗಲ್ ಆಗಿ ಕೆಲಸ ಮಾಡಿದಿರಿ ಅಂತ ಆ ರೀತಿಯಲ್ಲಿ ನೀವು ಮಾತಾಡ್ತಿದ್ರಿ. ಅದು ಕರೆಕ್ಟ್ ಅಲ್ಲ.
SP ಅವರು ಹೇಳಿದಂಗೆ ಯಾವುದೋ ಒಂದು ಕೆಲಸ ಮಾಡಕ್ಕೆ ಪದ್ಧತಿ ಇರ್ತದೆ, ನೀವು ಪ್ರೊಸೀಜರ್ ಫಾಲೋ ಮಾಡಬೇಕಾಗುತ್ತೆ. ನೀವು ರಿಪಬ್ಲಿಕ್ ಇಲ್ಲ, ನೀವು ಊರ್, ಇದು ಊರ ಹೆಸರು ಏನಿದೆ, ಗಡಿ, ಅದೇ ಊರ್ ನಿಮಗೆ ಆಯ್ತು, ಅದು ಗೊತ್ತಿದೆ. ನಾನು ಏನ್ ಹೇಳ್ತೀನಿ, ಊರ ಹೆಸರು ಏನಿದೆ, ಯಾವ ಊರಿದೆ, ನೀವು ಈ ತಾಲೂಕಾದು ಒಂದು ಪಾರ್ಟ್ ಇದ್ರಿ, ಆ ತಾಲೂಕಾ ಜಿಲ್ಲಾದು ಪಾರ್ಟ್ ಇದೆ, ಜಿಲ್ಲಾನು ಸ್ಟೇಟ್ದು ಪಾರ್ಟ್ ಇದೆ, ನಾವು ಸ್ಟೇಟ್ನು ದೇಶದ್ದು ಪಾರ್ಟ್ ಇದ್ದೀವಿ. ನೀವು ಸೆಪರೇಟ್ ಆಗಿ ರಿಪಬ್ಲಿಕ್ ಇಲ್ಲ. ನಮ್ಗೆ ಕೇಳದೆ, ಸರ್ಕಾರಕ್ಕೆ ಕೇಳದೆ ನೀವು ನಿಮ್ಮ ಮನಸ್ಸಿನಲ್ಲಿ ಏನ್ ಬರುತ್ತೆ ಅಂತ ನೀವು ಮಾಡ್ಬಿಡ್ತೀರಿ. ಆ ಥರದ್ದು ಮಾಡಕ್ಕೆ ಆಗಲ್ಲ. ಮಾಡಕ್ಕೆ ಅಧಿಕಾರ ಯಾರು ಕೊಟ್ರು ನಿಮ್ಗೆ? ಅದನ್ನ ಒಂದು ಪದ್ಧತಿ ಇದೆ, ಇದಕ್ಕೇನು ಒಂದು ಪದ್ಧತಿ ಇದೆ, ಇದಕ್ಕೆ ಕೂಡ ಒಂದು ಪದ್ಧತಿ ಇದೆ. ಏನೋ ಒಂದು ತಪ್ಪಾಗಿದ್ರೆ ನೀವು ಯಾರ ಗಮನಕ್ಕೆ ತಂದಿದ್ದೀರಿ? ಫಸ್ಟ್ PDO ಗಮನಕ್ಕೆ ತಂದಿದ್ದೀರಾ, ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀರಾ, CPI ಗಮನಕ್ಕೆ ತಂದಿದ್ದೀರಾ, ನಮ್ಮ ಗಮನಕ್ಕೆ ತಂದಿದ್ದೀರಾ? ಈ ತರದು ಅನಧಿಕೃತವಾಗಿ ಅವರು ಇಲ್ಲಿ ಹಚ್ಚಿದ್ದಾರೆ, ಇದನ್ನು ರಿಮೂವ್ ಮಾಡ್ಬೇಕಾಗುತ್ತೆ, ತೆಗಿಬೇಕಾಗುತ್ತೆ. ಯಾರಿಗೂ ತಿಳಿಸಿದ್ದೀರಾ? ಎಲ್ಲರೂ ಪ್ರೊಸೀಜರ್ ಅನ್ನು ಫಾಲೋ ಮಾಡ್ಬೇಕಾಗುತ್ತೆ. ಫಸ್ಟ್ ತಪ್ಪು ಕೆಲಸ ಮಾಡ್ತಾ ಇದ್ರಿ, ಆ ತಪ್ಪು ಕೆಲಸವನ್ನು ರಿಮೂವ್ ಮಾಡಕ್ಕೆ ನೀವು ತಪ್ಪು ದಾರಿ ತಗೊಳ್ತಾ ಇದ್ದೀರಿ. ಆ ಎರಡು ನಮ್ಮ ಪ್ರಕಾರ ಸರಿ ಇಲ್ಲ.
ಇಲ್ಲ. ನೀವು ನಾವು PDO ಕಡೆ ಹೋಗಿದ್ದೇವೆ, ತಹಸೀಲ್ದಾರ್ ಕಡೆ ಹೋಗಿದ್ದೇವೆ, DC ಕಡೆ ಹೋಗಿದ್ದೇವೆ ಅಂತ ಹೇಳಿದ್ರಿ. ಒಂದೆರಡು ಸತಿ ಹೋಗಿದ್ದಕ್ಕೆ ಕೆಲಸ ಆಗಿಲ್ಲ ಅಂತ ಹೇಳಿ ನೀವೇ ನೇರವಾಗಿ ಒಂದು ಫ್ಲಾಗ್ ತಗೊಂಡು ಹೋಗಿ ಹಚ್ಚುವುದು ಸೂಕ್ತ ಅಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ಆಮೇಲೆ ಇದು ಪ್ರೈವೇಟ್ ಲ್ಯಾಂಡ್ ಅಂತ ನೀವು ಪ್ರೂವ್ ಮಾಡಿ ನಾವು ಬಾವುಟ ತೆಗಿತೇವೆ ಅಂತ ಹೇಳ್ತಾ ಇದ್ದೀರಿ. PDO ಹಾಗೂ ತಹಸೀಲ್ದಾರ್, EO, AC, DC ಬಹಳ ಸ್ಪಷ್ಟವಾಗಿ ಸರ್ವೆ ಮಾಡಿಸಿ ಅದು ಗೌಟಾನ ಲ್ಯಾಂಡ್, ಅದಕ್ಕೆ ಕಸ್ಟಡಿಯನ್ನು PDO, ಕಾವಲುದಾರರು PDO ಅಂತ ಹೇಳಿದ ನಂತರ ಕೂಡ ನೀವು ಪದೇ ಪದೇ ಅದು ಪ್ರೈವೇಟ್ ಲ್ಯಾಂಡ್ ಅಂತ ಹೇಳಿ ನೀವು ಡೈರೆಕ್ಟ್ಲಿ ಬಾವುಟ ಹಚ್ಚೋದು ಸರಿಯಲ್ಲ. ಪ್ರೈವೇಟ್ ಲ್ಯಾಂಡ್ ಅಲ್ಲ ಅಂದ್ರೆ ಅದು ನಿಮ್ಮ ಲ್ಯಾಂಡ್ ಅಲ್ಲ, ಗೌರ್ಮೆಂಟ್ ಲ್ಯಾಂಡ್. ಗೌರ್ಮೆಂಟ್ ಲ್ಯಾಂಡ್ ಪ್ರೊಸೀಜರ್ ಇದೆ. ಈವನ್ DC ಅವರು ಕೂಡ ಮೇಲೆ ಬರೆಯಬೇಕಾಗ್ತದೆ. ಮೇಲಿಂದ ಅನುಮೋದನೆ ಆಗಿ ಈ ಸಮುದಾಯಕ್ಕೆ, ಈ ಕಮ್ಯುನಿಟಿ ಹಾಲ್ಗೆ, ಇದಕ್ಕೆ ಅಂತ ಒಂದು ಪ್ರೊಸೀಜರ್ ಪ್ರಕಾರ ನೋಟಿಫಿಕೇಶನ್ ಆಗಿ ಬರ್ತದೆ. ಫಾರ್ ಎಕ್ಸಾಂಪಲ್, ಇದೇ ರೀತಿ ಬಿಲಾಸ್ಪುರದಲ್ಲಿ ಕೂಡ ನಿನ್ನೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬರು ಇದನ್ನೇ ಪ್ರಸ್ತಾವಿಸಿದ್ದಾರೆ. ಬಿಲಾಸ್ಪುರದಲ್ಲಿ ಕೂಡ ಇದೇ ರೀತಿ ಒಂದು ಸಮುದಾಯ ಹೋರಾಟ ಮಾಡಿ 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 ಅರ್ಜಿ ಬರೆದು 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 ಕೊನೆಗೂ ಒಂದು ಲ್ಯಾಂಡ್ ಅನ್ನ ಕಮ್ಯುನಿಟಿ ಲ್ಯಾಂಡ್ ಅಂತ ಅನಿಸ್ಕೊಂಡು ಗೌರ್ಮೆಂಟ್ ಕಡೆಯಿಂದ ಆದೇಶ ಪಡೆದು ಗೌರ್ಮೆಂಟ್ ಕಡೆಯಿಂದಲೇ ಫಂಡ್ಸ್ ರಿಲೀಸ್ ಮಾಡಿಸ್ಕೊಂಡು ಕಮ್ಯುನಿಟಿ ಹಾಲ್ ಕಟ್ಕೊಳ್ತಾ ಇದ್ದಾರೆ. ಈಗ ಒಬ್ಬರು ಅಷ್ಟು ಯಶಸ್ವಿಯಾಗಿ ಒಂದು ಕಮ್ಯುನಿಟಿ ಹಾಲನ್ನು ಪಡೆದಿದ್ದಾಗ ಈ ಊರು ಮಾತ್ರ ಯಾಕೋ ಯಾವ ಲ್ಯಾಂಡ್ ಸಿಕ್ಕರೂ ಸಹ ಆ ಲ್ಯಾಂಡ್ ಮೇಲೆ ಬಾವುಟನ್ನು ಹಚ್ಚಿದ್ದು ನಮ್ಮದೇ ನಮ್ಮದೇ ಅಂತ ಕ್ಲೇಮ್ ಮಾಡುವುದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. ಆ್ಯಂಡ್ ಕ್ಲೇಮ್ ಮಾಡಿದ್ದಲ್ಲದೆ ಅಲ್ಲಿ ಒಂದು ಗಣ್ಯರದು, ಪೂಜ್ಯರದು ಒಂದು ಭಾವಚಿತ್ರವನ್ನು ಹಚ್ಚಿಬಿಟ್ಟು ನಾಲ್ಕೈದು ಜನರು, ಈಗ ನೀವು ಅಷ್ಟು ಪ್ರೀತಿಯಲ್ಲೇ ಒಂದು ಬಾವುಟವನ್ನು ಹಚ್ಚಿದ್ರಿ, ನೀವಾದರೂ ಬಂದು ಕುಳಿತುಕೊಂಡು 24 ಗಂಟೆ ಕಾವಲಿ ಕಾಯ್ತಾ ಇದ್ದೀರಾ? ಇಲ್ಲ, ಅದರ ಪಾಟಿಗೆ ಅದನ್ನು ಬಿಟ್ಟು ಹೋಗಿಬಿಡ್ತೀರಿ ಮನೆಗಳಿಗೆ. ಇದೇನಾ ಭಕ್ತಿ ಅಂದರೆ? ಭಕ್ತಿ ಅಂದರೆ ಹೆಂಗಿರ್ಬೇಕು, ಗೌರವ ಹೆಂಗಿರ್ಬೇಕು? ನೀವು ಬಾವುಟ ಹಚ್ಚಿ ಅಲ್ಲೇ ಕುಳಿತುಕೊಳ್ಳಿ, ರಕ್ಷಣೆ ಕೊಡ್ತಾ ಕುಳಿತುಕೊಳ್ಳಿ. ಅದನ್ನು ಹಾಗೆ ಬಿಟ್ಟು ಹೋಗ್ಬಿಟ್ರೆ ನೈಟ್ ಯಾರಿಗೆ ಏನು ಬೇಕಂದ್ರೆ ಅದು ಮಾಡಿಬಿಡ್ತಾರೆ, ಅಪವಿತ್ರ ಮಾಡಿಬಿಡ್ತಾರೆ. ಬೇರೆಯವ್ರಿಗೆ ಅಪವಿತ್ರ ಮಾಡಕ್ಕೆ ನೀವೇ ಅವಕಾಶ ಮಾಡಿಕೊಡ್ತೀರಲ್ಲ, ಅವಕಾಶ ಮಾಡಿಕೊಟ್ಟಿದ್ರೋ ಇಲ್ವೋ? ನಿಮ್ಗೆ ಏನು ಹಕ್ಕಿದೆ? PDO ಯಾರು? PDO ಸರ್ಕಾರ ಅಲ್ಲ. ನಾನು ಅದಕ್ಕೆ ಹೇಳಿದೆ ಬಹಳ ಸ್ಪಷ್ಟವಾಗಿ, PDO ಕೇವಲ ಕಾವಲುಗಾರ, ಕಸ್ಟೋಡಿಯನ್. ಸರ್ಕಾರಿ ಲ್ಯಾಂಡ್ಗೆ ಕಸ್ಟೋಡಿಯನ್ ಮಾತ್ರ, ಹಕ್ಕುದಾರರಲ್ಲ. PDO ಏನೋ ಕೊಡ್ತಾನೆ ಮಾತು, PDO ಮಾತು ಕೊಡ್ತಾನೆ, PDO ಸರ್ಕಾರ ಕ್ಯಾಬಿನೆಟ್ ಅನುಮೋದನೆ ಬೇಕು. ನೀವು PDOವನ್ನು ಎಳೆದುಕೊಂಡು ಹೋಗಿ PDOವನ್ನು ಜಬರ್ದಸ್ತಿ ಮಾಡಿ ದಬ್ಬಾಳಿಕೆ ಮಾಡಿ PDO ಕಡೆಯಿಂದ ವೈಟ್ ಪೇಪರ್ ಮೇಲೆ ಬರೆಸಿದ್ರಿ, ನಯಾ ಪೈಸಾ ಕಿಮ್ಮತ್ತಿಲ್ಲ ಅದಕ್ಕೆ, ನಯಾ ಪೈಸಾ ಕಿಮ್ಮತ್ತಿಲ್ಲ. He is just custodian of government land. He doesn't own government land. ಅವ್ರದ್ದಲ್ಲ, ಅವರ ಪೂರ್ವಿಕರದಲ್ಲ, ಅದು ಅವ್ರದ್ದಲ್ಲ. ಇಲ್ಲಿ ಡಿಸೈಡ್ ಮಾಡುವವರು PDO ಅಲ್ಲ. ಸೊ ಅದಕ್ಕೆ ನಾನು ಹೇಳ್ತಿರೋ ಪ್ರತಿಯೊಂದು ವಿಷಯಕ್ಕೂ ಒಂದು ಪದ್ಧತಿ, ಪ್ರೊಸೀಜರ್, ತರೀಕಾ ಇದೆ. PDO complaint ಕೊಡ್ತಾ ಇದ್ದಾರೆ. ಈಗ ನಾವು ಬಂದ ತಕ್ಷಣ ನನಗೊಂದು 50 ಜನರು ಗೆರಾವ್ ಮಾಡಿದ್ದಾರೆ, ನನಗೆ ಎಳೆದುಕೊಂಡು ಹೋದರು, ಸರ್ಕಾರ ನೌಕರರಿಗೆ ಅಡ್ಡ ಪಡಿಸಿದ್ರು ಅಂತ ಹೇಳಿ obstruction of public servant while discharging duty ಅಂತ ಅವ್ರು ಕೇಸ್ ಕೊಡ್ತಾ ಇದ್ದಾರೆ. ತಗೊಳ್ಳಲಿ, 40-50 ಜನರ ಮೇಲೆ ಕೇಸ್ ಕೊಡ್ತಾ ಇದ್ದಾರೆ, ತಗೊಳ್ಳಲಿ, ಎರಡು ಸಮುದಾಯಗಳ ಮೇಲೆ ತಗೊಳ್ಳಲಿ.
ಹೇಳಿ. ಒಂದು ಕಮ್ಯುನಿಟಿ ಹಾಲ್, ಒಂದು ಸಮುದಾಯದ ಭವನ ಬೇಕಂದ್ರೆ, ಒಂದು ಸಮುದಾಯಕ್ಕೆ ತಮ್ಮದೇ ಆದಂತ ಒಂದು ಬಿಲ್ಡಿಂಗ್ ಬೇಕಂದ್ರೆ ಗೌರ್ಮೆಂಟ್, ಅದು ಕೂಡ ಗೌರ್ಮೆಂಟ್ ದುಡ್ಡಿನಲ್ಲಿ ಕಟ್ಟಿಸ್ಬೇಕಂದ್ರೆ ನೀವು ಕಟ್ಕೊಳ್ತಾ ಇದ್ದೀರಾ? ಗೌರ್ಮೆಂಟ್ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ, ನಮ್ಮ ಸಮುದಾಯಕ್ಕೂ ಒಂದು ಕೊಡಿ ಅಂತ. ಅದಕ್ಕೊಂದು ಪದ್ಧತಿ ಇದೆ ಅಲ್ವಾ? ಎಲ್ಲಿ ಖಾಲಿ ಜಾಗ ಸಿಕ್ಕರೆ ಅಲ್ಲಿ ಹೋಗಿ ಬಾವುಟವನ್ನ ಹಚ್ಚಿಬಿಟ್ಟು ಮತ್ತೆ ನಿಮ್ಮ ಪಾಡಿಗೆ ನೀವು ಮನೆಗೆ ಹೋಗ್ತೀರಿ. ಅದಕ್ಕೆ ಏನಾದ್ರು ಬೆಂಕಿ ಹಚ್ಚಿದ್ರು ಇನ್ನೊಂದು ಏನಾದ್ರು ಅಪವಿತ್ರ ಮಾಡಿದ್ರು ಮತ್ತೆ ಓಡಿ ಬರ್ತೀರಿ, ಕಂಪ್ಲೇಂಟ್ ಕೊಡ್ತೀರಿ. ನಿಮ್ಮ ಊರಲ್ಲಿ ಯಾರು ಬೆಂಕಿ ಹಚ್ಚಿದ್ದಾರೆ ನಿಮಗೆ ಗೊತ್ತಿಲ್ಲ. ನಾವಿಲ್ಲಿಂದ ಬಂದು ನಾವು ಪತ್ತೆ ಮಾಡ್ಬೇಕಾ? ಹೇಳಿ. ಒಬ್ಬರು ಬಂದು ಪ್ರೈವೇಟ್ ಲ್ಯಾಂಡ್, ನನ್ನ ಪ್ರೈವೇಟ್ ಲ್ಯಾಂಡ್, ನನ್ನ ಪ್ರೈವೇಟ್ ಲ್ಯಾಂಡ್ ನನಗೆ ಕೊಟ್ಟಿಲ್ಲ ಅಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೇನೆ, ನಾನು ಹಾಸ್ಪಿಟಲ್ ಹೋಗ್ತೇನೆ ಅಂತ ಹೇಳ್ತೀರಿ. ಪ್ರೈವೇಟ್ ಲ್ಯಾಂಡ್ ಅಂದ್ರೆ ನಿಮ್ಗೆ ಮತ್ತೆ ದಾಖಲಾತಿ ಇರಬೇಕಲ್ಲ ಗೌರ್ಮೆಂಟ್ ಅಲ್ಲಿ. ನಿಮ್ಮ ಜಮೀನಿಗೆ, ನಿಮ್ಮ ಭೂಮಿಗೆ ಯಾವಾಗ ಬೆಲೆ ಇರುತ್ತದೆ, ರೇಟ್ ಇರುತ್ತದೆ? ಸರ್ಕಾರ ಗುರುತಿಸಿದಾಗ ಮಾತ್ರ. ಸರ್ಕಾರ ಅದಕ್ಕೊಂದು ಖಾತೆ, ಒಂದು ನಂಬರ್ ಕೊಟ್ಟಾಗ ಮಾತ್ರ ಅದಕ್ಕೆ ವ್ಯಾಲ್ಯೂ ಇರುತ್ತದೆ. ಸುಮ್ಮನೆ ಅಲ್ಲಿ ಹೋಗಿ ಯಾವ್ದಾದ್ರು ಈ ಜಮೀನು ಅಂತ ಹೇಳ್ಕೊಂಡ್ರೆ ವ್ಯಾಲ್ಯೂ ಇರುತ್ತದಾ? ಮಾತ್ರ ಅನಧಿಕೃತವಾಗಿ ಇನ್ಸ್ಟಾಲ್ ಮಾಡಿದ ಯಾವುದಕ್ಕೂ ಕೂಡ ನಾವು ಆನ್ ಪೇಪರ್ ನಾವು ಕೊಡಕ್ ಬರೋದಿಲ್ಲ. ನೀವು ಪಬ್ಲಿಕ್ ಇದ್ದೀರಿ, ಸಿಕ್ ಸಿಕ್ಕಂಗೆ ಮಾಡ್ತಾ ಇದ್ದೀರಿ, ಬಟ್ ನಾವು ಗೌರ್ಮೆಂಟ್ ಅಧಿಕಾರಿಗಳಿದ್ದೇವೆ, ನಾವು ಯಾವುದಾದ್ರೂ ಪ್ರೊಸೀಜರ್ ಪ್ರಕಾರಲೇ ಮಾಡಬೇಕು. ಅರ್ಥ ಆಗ್ತಾ ಇದೆಯಾ? ನಾವೇನ್ ಮಾಡ್ಬೇಕಾದ್ರೂ ಒಂದು ಪ್ರೊಸೀಜರ್, ಒಂದು ರೂಲ್ ಪ್ರಕಾರ ಮಾಡಬೇಕು. ಇಂಥ ಸಮುದಾಯದವರು ಅನಧಿಕೃತವಾಗಿ ಬಂದು ಬಾವುಟವನ್ನು ಹಚ್ಚಿದ್ದಾರೆ, ಆದ್ರೂ ಸಹ ಇದನ್ನು ಅಧಿಕೃತಗೊಳಿಸಿ ಅಂತ ನಾವು ಸರ್ಕಾರ ಬರೆಯಕ್ ಬರಲ್ಲ. ಆದ್ರೆ ಏನಾಗ್ತದೆ? ಸರ್ಕಾರದಿಂದ ವಾಪಸ್ ಬರ್ತದೆ. ಮತ್ತೆ ಅದನ್ನು ಸರಿಪಡಿಸಿ ಬರೆಯುವ ತನಕ ಅದು ವಾಪಸ್ ಬರ್ತದೆ. ಅಂದ್ರೆ ಇಂಡೈರೆಕ್ಟ್ಲಿ ಅಲ್ಲಿ ಒಂದು ಸಮುದಾಯ ಭವನ ಅಧಿಕೃತಗೊಳಿಸದೆ ಅಡ್ಡ ಪಡ್ತಾ ಇರುವುದು ನೀವೇ. ಪದ್ಧತಿ ಪ್ರಕಾರ ಹೋಗಿ, ಪ್ರೊಸೀಜರ್ ಪ್ರಕಾರ ಹೋಗಿ, 6 ತಿಂಗಳು ಇಲ್ಲ ಅಂದ್ರೆ 1 ವರ್ಷ ಹಾಗೆ ಆಗ್ತದೆ. ಬಿಲಾಸ್ಪುರ್ ಎಕ್ಸಾಂಪಲ್ ಇದೆ ಅಲ್ವಾ ನಿಮ್ಮ ಮುಂದೆನೆ? ಇಲ್ಲ, ನಾನು ಪದ್ಧತಿ ಪ್ರಕಾರ ಹೋಗಲ್ಲ, ಸಿಕ್ ಸಿಕ್ಕಂಗೆ ಹೋಗ್ತೇನೆ ಅಂದ್ರೆ ಎಂದಿಗೂ ಆಗಲ್ಲ.